ವಯನಾಡಿನಲ್ಲಿ ಮತ್ತೆ ಭೂಮಿ ಕುಸಿಯುವ ಆತಂಕ ಎದುರಾಗಿದೆ. ಮುಂಡಕೈ ಭಾಗದಲ್ಲಿ ಏರಿಕೆಯಾಗ್ತಾ ಇದೆ ಜಡಿ ಮಣ್ಣು. ಭೂಮಿ ಕುಸಿಯುವ ಭೀತಿ ಇದೆ. ರಕ್ಷಣಾ ಸಿಬ್ಬಂದಿಗೆ ಆತಂಕ ಎದುರಾಗಿದ್ದು ಈಗಾಗಲೇ ಮುಂಡಕೈ ಭಾಗದಲ್ಲಿ ಜಡಿ ಮಣ್ಣು ಏರಿಕೆ ಆಗ್ತಾ ಇದೆ. ವಯನಾಡಿನಲ್ಲಿ ಮತ್ತೆ ಮತ್ತೆ ಭೂಮಿ ಕುಸಿಯುವಂತಹ ಆತಂಕ ಎದುರಾಗಿದ್ದು ಈಗಾಗಲೇ ನದಿಯ ದಿಕ್ಕನ್ನ ಬದಲಿಸೋದಕ್ಕೆ ರಕ್ಷಣಾ ಅಧಿಕಾರಿಗಳು ಮುಂದಾಗಿದ್ದಾರೆ. ಚಾಲಿಯಾರ್ ನದಿ ನೀರು ಹರಿಯಲು ಹೊಸ ಮಾರ್ಗಕ್ಕೂ ಕೂಡ ಅಲ್ಲಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರವಾಹ ಹೆಚ್ಚಾದರೆ ಸೇತುವೆಗೆ ಅಪಾಯ ಹಿನ್ನೆಲೆಯಲ್ಲಿ ನದಿಯ ಒಂದು ದಾರಿ ಇದೆಯಲ್ಲ, ಅದು ಹರಿಯುವಂತಹ ದಾರಿಯನ್ನ ಈಗ ಬೇರೆಡೆ ತಿರುಗಿಸುವಂತಹ ಹಿನ್ನೆಲೆಯಲ್ಲಿ ಹೊಸ ಮಾರ್ಗವನ್ನ ಮಾಡುವಂತಹ ಪ್ರಯತ್ನವನ್ನ, ಸಿದ್ಧತೆಯನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸೊ ಸೇತುವೆಗೆ ಅಪಾಯ ಆಗತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಹೊಸ ಮಾರ್ಗವನ್ನ ಈಗ ಮಾಡುವಂತಹ ಒಂದು ಸಿದ್ಧತೆ. ಚೂರಲ್ಮಲ ಮುಂಡಕೈ ಬೆಟ್ಟದ ತಪ್ಪಲಿನಲ್ಲಿ ಮೃತದೇಹಗಳು ಪತ್ತೆಯಾಗ್ತಿವೆ. ಬೆಟ್ಟದ ಮೇಲಿಂದ ಶವವನ್ನ ಹೊತ್ತು ತರ್ತಾ ಇದ್ದಾರೆ ಸ್ವಯಂ ಸೇವಕರು. ಸೇನೆಯ ಶ್ವಾನಗಳಿಂದ ಮೃತದೇಹವನ್ನ ಪತ್ತೆ ಮಾಡುವ ಕೆಲಸವನ್ನ ಕೂಡ ನಡೆಸಲಾಗ್ತಾ ಇದೆ. ಇನ್ನು ಮುಂಡಕೈದಲ್ಲೇ ಅತಿ ಹೆಚ್ಚು ಮೃತದೇಹಗಳು ಪತ್ತೆಯಾಗಿದೆ. ಹೀಗಾಗಿ ಮುಂಡಕೈದಲ್ಲೇ ಶವಗಳನ್ನ ಹುಡುಕೋದಿಕ್ಕೆ ಶ್ವಾನಗಳನ್ನ ಬಳಕೆ ಮಾಡಲಾಗ್ತಿದೆ. ಕೇರಳದ ವಯನಾಡಿನಲ್ಲಿ ಭೂಕುಸಿತ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ಚೂರಲ್ಮಲ ಗ್ರಾಮಕ್ಕೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ ಭೇಟಿಯನ್ನ ಕೊಟ್ಟಿದ್ದಾರೆ. ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಪರಿಸ್ಥಿತಿಯ ಅವಲೋಕನ ಮಾಡಿದ್ದಾರೆ. ಅಲ್ಲಿ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಈಗಾಗಲೇ ಭೂಕುಸಿತದಲ್ಲಿ ಸಾವಿನ ಸಂಖ್ಯೆ ಏರಿಕೆ ಆಗ್ತಾನೆ ಇದೆ. ಈಗಾಗಲೇ ಸಾವಿನ ಸಂಖ್ಯೆ 291ಕ್ಕೆ ಏರಿಕೆಯಾಗಿದೆ. ಮಣ್ಣಿನ ಅಡಿ ಇನ್ನೂ ಕೂಡ ಮೃತದೇಹಗಳು ಸಿಗ್ತಾನೆ ಇದೆ. ರಕ್ಷಣಾಧಿಕಾರಿಗಳ ಜೊತೆ ರಾಹುಲ್ ಗಾಂಧಿ ಮಾತನಾಡಿದ್ದಾರೆ. ಅಲ್ಲಿನ ಪರಿಸ್ಥಿತಿಯನ್ನ ಪರಿಶೀಲನೆ ಮಾಡಿದ್ದಾರೆ, ಅವಲೋಕನವನ್ನ ಮಾಡಿದ್ದಾರೆ. ಏನಾಗಿದೆ, ಯಾವ ರೀತಿಯ ಪರಿಸ್ಥಿತಿ ಇದೆ, ರಕ್ಷಣಾ ಕಾರ್ಯಾಚರಣೆ ಹೇಗೆ ಸಾಗ್ತಾ ಇದೆ, ಶೋಧ ಕಾರ್ಯಾಚರಣೆ ನಡೀತಾ ಇರುವ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಚೂರಲ್ಮಲ, ಮುಂಡಕ, ಮೇಪಾಡಿ ಭಾಗದಲ್ಲಿ ಮತ್ತೆ ಭಾರೀ ಮಳೆಯಾಗ್ತಾ ಇದೆ. ಭಾರೀ ಮಳೆಯ ನಡುವೆಯೂ ಮುಂದುವರೆದಿದೆ ರಕ್ಷಣಾ ಕಾರ್ಯಾಚರಣೆ. ರಕ್ಷಣಾ ಕಾರ್ಯಾಚರಣೆಯನ್ನ ವೀಕ್ಷಿಸೋದಕ್ಕೆ ಈಗಾಗಲೇ ಆಗಮಿಸಿರೋದು NDRF IG ಆಗಿರುವಂತಹ ನರೇಂದ್ರ ಬುಂಧಾಲ್ ಅವರು ಖುದ್ದು ರಕ್ಷಣಾ ಕಾರ್ಯಾಚರಣೆಯ ಪರಿಶೀಲನೆಗೆ ಅಂತ ಹೇಳಿ ಆಗಮಿಸಿದ್ದಾರೆ. ಚೂರಲ್ಮಲ ಆಗಮಿಸಿದ್ದಾರೆ. NDRF IG, SDRF, TDRF ಹಾಗೆಯೇ ಇತರೆ ರಕ್ಷಣಾ ಅಧಿಕಾರಿಗಳನ್ನು ಕೂಡ ಮಾಹಿತಿಯನ್ನ ಪಡೆದಿದ್ದಾರೆ ಐಜಿ. ಭಾರೀ ಮಳೆಗೆ ಮತ್ತೆ ತುಂಬಿ ಹರಿತಾ ಇದೆ ಚಾಲಿಯಾರ್ ನದಿ. ಮಳೆ ಈಗ ಅಡ್ಡಿ ಆಗ್ತಾ ಇದೆ ಅಲ್ಲಿ ಶೋಧ ಕಾರ್ಯಾಚರಣೆ, ರಕ್ಷಣಾ ಕಾರ್ಯಾಚರಣೆಗೆ. ಇನ್ನು ಘಟನಾ ಸ್ಥಳದಿಂದ ನಮ್ಮ ರಿಪೋರ್ಟರ್ ಆಶಿಕ್ ಈಗ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡೋಣ.
ವಯನಾಡಿನ ಚೂರಲ್ಮಲ ಅದೇ ರೀತಿ ಮುಂಡಕ ಭಾಗದಲ್ಲಿ ಮತ್ತೆ ಭಾರಿ ಮಳೆ ಶುರುವಾಗಿರುವಂಥದ್ದು. ಮಳೆಯ ನಡುವೆಯೂ ಕೂಡ ರಕ್ಷಣಾ ಸಿಬ್ಬಂದಿಗಳು ತಮ್ಮ ಕಾರ್ಯಾಚರಣೆಯನ್ನ ಮುಂದುವರಿಸುತ್ತಿದ್ದಾರೆ. ದೃಶ್ಯಗಳಲ್ಲಿ ನಾವು ನೋಡ್ತಾ ಹೋಗ್ಬೋದು. ಇದು ಚೂರಲ್ಮಲ ಮತ್ತು ಮುಂಡಕ ನಡುವಿನ ಒಂದು ಸೇತುವೆ ಏನು ನೀರು ಪಾಲಾಗಿತ್ತು, ಪ್ರವಾಹಕ್ಕೆ ಸಿಕ್ಕಿ ಕೊಚ್ಚಿ ಹೋಗಿತ್ತು. ಅಲ್ಲಿ ಒಂದು ತಾತ್ಕಾಲಿಕವಾಗಿರುವಂತಹ ಸೇತುವೆಯನ್ನ ನಿರ್ಮಾಣ ಮಾಡ್ತಾ ಇದೆ ಭಾರತೀಯ ಸೇನೆ. ಇದ್ರ ಜೊತೆಗೆ ನೀವು ಇನ್ನೇನ್ ನೋಡ್ತಾ ಇದ್ದೀರಿ, ಇದು ಸಂಪೂರ್ಣವಾಗಿ ಒಂದು ಆ ಗ್ರಾಮವಾಗಿತ್ತು. ಇದೀಗ ಆ ಗ್ರಾಮವೂ ಕೂಡ ಮೊನ್ನೆ 29ನೇ ತಾರೀಕು ಮಧ್ಯರಾತ್ರಿ ಉಂಟಾಗಿರುವಂತಹ ಭೂಕುಸಿತ, ಅದೇ ರೀತಿ ಪ್ರವಾಹಕ್ಕೆ ತುತ್ತಾಗಿ ಸಂಪೂರ್ಣವಾಗಿ ನಿರ್ನಾಮ ಆಗಿ ಏನೋ ಒಂದು ಬಯಲು ಪ್ರದೇಶವಾಗಿ ಇದೀಗ ಮಾರ್ಪಾಡಾಗಿರುವಂತದ್ದು ದೃಶ್ಯಗಳಲ್ಲೂ ಕೂಡ ನಾವು ನೋಡ್ತಾ ಹೋಗ್ಬೋದು. ಈ ನದಿ ಏನಿದೆ, ಈ ಚಾಲಿಯಾರ್ ನದಿಯನ್ನ ಇದೀಗ ಡೈವರ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಹಂತ ಹಂತವಾಗಿ ಮತ್ತೆ ಈ ಒಂದು ಆ ಜಾಗಕ್ಕೆ ಎಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ ಆ ಜಾಗಕ್ಕೆ ಆ ಏನು ಆ ಕೆಸರು, ಮಣ್ಣು, ಕಲ್ಲು ಬಂಡೆಗಳೆಲ್ಲ ಬಂದು ಸೇರ್ತಾ ಇದೆ. ಹೀಗಾಗಿ ಅದನ್ನ ಏನ್ ಅಂದ್ರೆ ಪ್ರಕೃತಿಯಿಂದಾಗಿ ಹರಿದು ಬರ್ತಾ ಇರೋದನ್ನ ನಾವು ತಡೆಯೋದಕ್ಕಾಗಲ್ಲ. ಅಟ್ಲೀಸ್ಟ್ ಅದನ್ನ ಬೇರೆ ಕಡೆಗೆ ಡೈವರ್ಟ್ ಮಾಡುವಂತ ಕೆಲಸವನ್ನ ಮಾಡಬೇಕು ಅನ್ನುವಂತ ಒಂದು ಆ ನಿಟ್ಟಿನಲ್ಲಿ ರಕ್ಷಣಾ ಕಾರ್ಯಾಚರಣೆ ಇದೀಗ ಸಿಬ್ಬಂದಿಗಳು ಮಾಡ್ತಾ ಇರುವ ಒಂದು ದೃಶ್ಯಗಳಲ್ಲೂ ಕೂಡ ನಾವು ನೋಡ್ತಾ ಹೋಗ್ಬೋದು. ಇಲ್ಲಿ ಆ JCBಗಳ ಮೂಲಕವಾಗಿ ನದಿಯ ದಿಕ್ಕನ್ನ ಬದಲಾಯಿಸ್ತಾ ಇರುವಂತದ್ರ ಜೊತೆಗೆ ಏನು ರಕ್ಷಣಾ ಕಾರ್ಯಾಚರಣೆ ಕೂಡ ಮುಂದುವರಿತಾ ಇದೆ. ಮತ್ತೆ ಏನು ಈ ಒಂದು ಚೂರಲ್ಮಲ ಇಲ್ಲಿನ ಈ ರಕ್ಷಣಾ ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆದ ಬಳಿಕವಷ್ಟೇ ಮುಂಡಕ್ಕ ಭಾಗಕ್ಕೆ ಏನು ಆ ಒಂದು ಸಮರ್ಪಕವಾಗಿ ರಕ್ಷಣೆಯನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈಗಲೂ ಕೂಡ ಮುಂಡಕ್ಕ ಭಾಗದಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಆದ್ರೆ ಇಲ್ಲಿನ ಒಂದಿಷ್ಟು ಆಕ್ಸೆಸಿಬಿಲಿಟಿ ಕಾರಣಕ್ಕಾಗಿ ಅಲ್ಲಿ ಎಫೆಕ್ಟಿವ್ ಆಗಿ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿ ಒಂದು ಸೇತುವೆ ನಿರ್ಮಾಣ ಮಾಡ್ತಾ ಇದೆ. ಮತ್ತೆ ಶ್ವಾನದಳವನ್ನು ಕೂಡ ಕರೆಸಿ ಆ ಮೃತ ಶರೀರಗಳನ್ನ ಪತ್ತೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ಲಾಗ್ತಾ ಇದೆ. ನೀವೇನ್ ಇಲ್ಲಿ ಬಯಲು ನೋಡ್ತಾ ಇದ್ರಿ, ಇಲ್ಲಿ ದೇವಸ್ಥಾನಗಳಿದ್ವು, ದೇವಸ್ಥಾನ ಇತ್ತು. ಆ ದೇವಸ್ಥಾನ ಕೂಡ ಸಂಪೂರ್ಣವಾಗಿ ಆ ನೀವು ಮೊನ್ನೆಯ ಪ್ರವಾಹಕ್ಕೆ, ಭೂಕುಸಿತಕ್ಕೆ ಬಲಿಯಾಗಿರುವಂತದ್ದು. ಜೊತೆಗೆ ಸುಮಾರು 500ಕ್ಕೂ ಹೆಚ್ಚು ಮನೆಗಳಿತ್ತು. 500ಕ್ಕೂ ಹೆಚ್ಚು ಮನೆಗಳು ಕೂಡ ಸಂಪೂರ್ಣವಾಗಿ ಇಲ್ಲಿ ನೆಲಕಚ್ಚಿದೆ. ಇದರ ಜೊತೆಗೆ ಅಂಗಡಿ ಮುಂಗಟ್ಟುಗಳಿದ್ವು, ಎಲ್ಲವೂ ಕೂಡ ಆ ಒಂದು ಪ್ರವಾಹಕ್ಕೆ ಸಿಕ್ಕಿ ಇದೀಗ ಸಂಪೂರ್ಣವಾಗಿ ಸರ್ವನಾಶ ಆಗಿರುವಂತದ್ದು. ಒಟ್ಟಾರೆ ಕಳೆದ 2 ದಿನಗಳಿಂದ ಏನು ವಯನಾಡು ಈ ಭೂಮಿ ಕುಸಿತ ಆಪರೇಷನ್ ನಡೀತಾ ಇದ್ದು, ಮೂರನೇ ದಿನಕ್ಕೂ ಕೂಡ ಕಾಲಿಟ್ಟು ಯಶಸ್ವಿಯಾಗಿ ನಡೀತಾ ಇದ್ದು, ಇನ್ನು ಕೆಲವು ದಿನಗಳ ಕಾಲ ಇದೇ ರೀತಿಯಾಗಿರುವಂತಹ ಆಪರೇಷನ್ ಇಲ್ಲಿ ನಡೆಯುತ್ತೆ ಅನ್ನುವಂಥದ್ದನ್ನ ಇಲ್ಲಿನ ರಕ್ಷಣಾ ಇಲಾಖೆಯ ಸಿಬ್ಬಂದಿಗಳು ನಮಗೆ ಕೊಟ್ಟಿರುವಂತಹ ಮಾಹಿತಿ. ಕೇರಳದ ವಯನಾಡ್ನಿಂದ ಕ್ಯಾಮರಾ ಪರ್ಸನ್ ಯೋಗೇಶ್ವರ ಜೊತೆ ಅಶೋಕ್ ಮುಲ್ಕಿ, News18.
ಇನ್ನು ವಯನಾಡಿನಲ್ಲಿ ಗುಡ್ಡ ಕುಸಿದು ಘೋರ ದುರಂತ ಸಂಭವಿಸಿದ್ದು, ನೀರಿನಲ್ಲಿ ಕೊಚ್ಚಿ ಹೋಗಿದೆ ಮನೆಗಳು, ಕಾರ್ಗಳು. ಮನೆಯನ್ನ ಕಳ್ಕೊಂಡಿದ್ದಾರೆ ಚೂರಲ್ಮಲ ನಿವಾಸಿಗಳು. ಕಣ್ಣೀರನ್ನ ಕೂಡ ಹಾಕಿದ್ದಾರೆ. ಅವರನ್ನ ಮಾತನಾಡಿಸಿದ್ದಾರೆ ನಮ್ಮ ರಿಪೋರ್ಟರ್ ಆಶಿಕ್.
ವಯನಾಡ್ ಭೂಕುಸಿತ ಕೇರಳ ಹಿಂದೆಂದೂ ಕೂಡ ಕಂಡು ಕೇಳರಿದಂತಹ ರೀತಿಯಲ್ಲಿ ಈ ನಾಡಿನ ಜನರನ್ನ ಹಿಂಡಿ ಹಿಪ್ಪೆ ಮಾಡಿರುವಂಥದ್ದು. ನನ್ನ ಎಡಭಾಗದಲ್ಲಿ ನೀವು ನೋಡ್ಬೋದು, ಇದು ಅವತ್ತು 29ನೇ ತಾರೀಕು ಮಧ್ಯರಾತ್ರಿ 1 ಗಂಟೆಗೆ ಮೊದಲನೇ ಬಾರಿಗೆ ಭೂಕುಸಿತ ಆಗಿ ಸಂಪೂರ್ಣವಾಗಿ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದ್ದಂತಹ ಚೂರಲ್ಮಲೆ, ಇದು ಚಾಲಿಯಾರ್ ನದಿ. ಈ ನದಿ ತೀರದಲ್ಲಿ ಸಾಕಷ್ಟು ಮನೆಗಳಿತ್ತು, ಅಂಗಡಿ ಮುಂಗಟ್ಟುಗಳಿತ್ತು, ದೊಡ್ಡ ದೊಡ್ಡ ಕಟ್ಟಡಗಳಿತ್ತು. ಈಗ ಎಲ್ಲವೂ ಕೂಡ ನೆಲಸಮ, ಪ್ರವಾಹದ ಜೊತೆ ಹರಿದು ಹೋಗಿರುವಂಥದ್ದು. ಆ ಮನೆ ಮಠಗಳನ್ನು ಕಳ್ಕೊಂಡಿರೋರು ಇದೀಗ ಬೀದಿಗೆ ಬಿದ್ದು ತಮ್ಮ ನೋವನ್ನ ತೋಡಿಕೊಳ್ತಾ ಇರುವಂಥದ್ದು. ಇಲ್ಲಿನ ನಿವಾಸಿಯೊಬ್ರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ದಾಸನ್ ಅಂತ ಅವ್ರನ್ನ ಮಾತಾಡ್ಸೋಣ. ಅವರು ಆ ಘಟನೆ ಆದಾಗ ಎಲ್ಲಿದ್ರು, ಯಾವ ರೀತಿಯಾಗಾಯ್ತು, ಮತ್ತೆ ಏನು ಯಾವ ರೀತಿಯಲ್ಲಾಗಿ ಅಲ್ಲಿಂದ ಆ ಪ್ರವಾಹದಿಂದ ಹೊರಗೆ ಬಂದರು ಅನ್ನುವಂಥದ್ದನ್ನು ಅವ್ರು ನಮ್ಮ ಜೊತೆಗೆ ಮಾತಾಡ್ತಾರೆ. ಸರ್, 29ನೇ ತಾರೀಕು ರಾತ್ರಿ 1 ಗಂಟೆ, ಸೊ ಹೇಗಿತ್ತು ಆ ಟೈಮು, ಏನಾಯಿತು ಅಂತ?
ರಾತ್ರಿ 1 ಗಂಟೆ 1 ಗಂಟೆ ಆ ಟೈಮಲ್ಲಿ ಏನಾಯಿತು ಅಂದರೆ, ಫಸ್ಟ್ ನೀರು ಬತ್ತಂದ್ರಿ, 1 ಗಂಟೆಲಿ ನೀರು ಬತ್ತಂದ್ರಿ.
ಹಾಂ
ಆಗೆಲ್ಲ ನಾವು ಅಲ್ಲಿದ್ದೀರಿ
ಹಾಂ
ಅಟ್ಟಮರ ಹೋಗೋ ದಾರಿಲಿದ್ದು ಅಲ್ಲಿಂದ ಇಲ್ಲಿಂದ ನೀರು ಕೊಚ್ಕೊ ಬಂದ ಎಲ್ಲ ಭಯಂಕರ ಒಂದು ಸೈದಂದ್ರೆ. ಅದು ಬಿಟ್ಟ ಮೇಲೆ ನಾವೆಲ್ಲ ಎಲ್ಲ ಒಳಗೆ ಮನೆ ಒಳಗಿದ್ದು ಅಂದ್ರೆ ಎಲ್ಲ ಈಚೆ ಹೊರ ಅನ್ನ ನಮ್ಮ ಅಲ್ಲಿ ಒಂದು 50 ಸೀಟ್ ಇದ್ದು ಅಂದ್ರೆ 50 ಸೀಟ್ ಅಲ್ಲಿದ್ದೋ.
ಎಷ್ಟು ಜನ ಇದ್ರಿ ನೀವು ಮನೆಯಲ್ಲಿ? ಹಾಂ
50 ಸೀಟ್ ನಮ್ಮಲ್ಲಿ ಎಲ್ಲ ಒಂದೇ ಥರ ಅಂದ್ರೆ ಎಲ್ಲ ದಂಡ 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 ರೂಮ, ಎಸ್ಟೇಟ್ ರೂಮ ಎಲ್ಲ ದಂಡ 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 ರೂಮ.
ಹಾಂ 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 ಒಟ್ಟೊಟ್ಟಿಗೆ.
ಆ ಒಂದು ವಾಲ್ಡೊಟ್ಟಿಗೆ ಆ ಒಟ್ಟೊಟ್ಟಿಗೆ ಒಂದು ಅಲ್ಲೇ ಒಂದು 50 ಸೀಟ್ ಇದ್ದು ಅಂದ್ರೆ 12 ಗಂಟೆ 1 ಗಂಟೆ ನಿಮ್ಮ ಎಲ್ಲ ನೀರು ಬಂದ ಮೇಲೆ ಆಗಲೇ ನೀರು ಒಂದು ಸೆಕೆಂಡ್ ಅಂದ್ರೆ ಒಂದೇ ಒಂದು ಸೆಕೆಂಡು ಜೀವ ಹೋಗ್ಬೇಕಾಯ್ತು ಅಂದ್ರೆ ಎಲ್ಲ.
ಹಾಂ, ನೀವು ಮನೆಯಲ್ಲಿ ಎಷ್ಟು ಜನ ಇದ್ರಿ?
ನಮ್ಮಲ್ಲಿ 10 ಜನ ಇದ್ದವು, 10 ಜನ, ಯಾರಿಗೇನೂ ಆಗಿಲ್ಲ.
10 ಜನ. ಯಾರಿಗೇನು ಆಗಿಲ್ಲ? ಹಾಂ
ಅದು ಬಿಟ್ಟ ಮೇಲೆ ಇಲ್ಲಿ ಬಂದು ಹೊತ್ತಿಗೆ ಅಲ್ಲಿ ಬಂದು ನೋಡೋತ್ತಿಗೆ ಅಲ್ಲಿ ಒಂದು 50 ಸೀಟು ಅಂದ್ರೆ ಅವ್ರನ್ನೂ ಕರ್ಕೊಂಬಂದು ಇಲ್ಲಿ ಬಂದು ನಿಲ್ಲಿಸ್ತೋ.
ಹಾಂ
ಆ ಬೆಟ್ಟದಲ್ಲಿ ತಂದು ನಿಲ್ಲಿಸೋದ್ರೆ ಅದು ಬಿಟ್ಟ ಮೇಲೆ ಒಂದು 2 ಗಂಟೆ ಆ ಟೈಮಲ್ಲಿ ಕಂಪ್ಲೀಟ್ ಎಲ್ಲ ಕೊಚ್ಕೊಂಡ್ಬಿಡ್ತದೆ ಮೇಲಿಂದ.
ಮನೆ ಎಲ್ಲ ಕಣ್ಮುಂದೆನೆ.
ಮನೆ ಕಣ್ಣು ಮುಂದೆನೆ ಎಲ್ಲ ಕೊಚ್ಚಕಾಗಿ ಹೋಯ್ತದ್ರಿ.
ಇಲ್ಲಿತ್ತ ಮನೆ ನಿಮ್ಮದು? ಅಲ್ಲಿ ಮಾವರ ಮನೆ, ಇಲ್ಲಿ ನಿಮ್ಮ ಮನೆ.
ಇಲ್ಲಿ ನನ್ನ ಮನೆ, ಮಾವರ ಮನೆ ಅಲ್ಲ ಅಂದರೆ ಎಸ್ಟೇಟ್ಲಿ.
ಈಗ ಇದು ಇಲ್ಲೆಲ್ಲವೂ ಮನೆ, ಅಂಗಡಿ, ಬಿಲ್ಡಿಂಗ್ ಎಲ್ಲ ಇತ್ತು ಇಲ್ಲಿ.
ಹಾಂ, ಇಲ್ಲ, ಇದೆಲ್ಲ ಅಂಗಡಿಯಾ, ಇದು ಕಂಪ್ಲೀಟ್ ಅಂಗಡಿ. ಅಲ್ಲಿ ನಿಂತಿರೋದೆಲ್ಲ ಅಂಗಡಿಯಾ.
ಯಾವುದು ಇಲ್ಲಿ? ಹಾಂ ಹಾಂ,
ಹಾಂ, ಇಲ್ಲಿ ಅವ್ರು ನಿಂತಿದ್ದಾರಲ್ಲ, ಇದು ಅದ್ರ ಮೇಲೆ ನಿಂತಿರೋದೆಲ್ಲ ಅಂಗಡಿಯಾ.
ಅಂಗಡಿ ಇತ್ತು.
ಅಂಗಡಿ ಇತ್ತು, ಎಲ್ಲ ಹೋಯ್ತು ಅಂದ್ರೆ ಕಂಪ್ಲೀಟ್ ಹೋಯ್ತು.
ಈಗ ಹೆಂಗೆ ಜೀವನ ಮುಂದಕ್ಕೆ?
ಜೀವನ ಈಗ ಕ್ಯಾಂಪಲ್ಲಿ ಅವಿ ಅಂದ್ರಿ, ಮೆಪ್ಪಾಡಿ ಕ್ಯಾಂಪಲ್ಲಿ ಪಂಚಾಯತಲ್ಲಿ ನಿಂತು ಎಲ್ಲರೂ ನಿಂತಿದ್ದೀವಿ ಅಂದರೆ ಎಲ್ಲರಿಗೂ ನಮ್ಮ ಕುಟುಂಬ ಎಲ್ಲರೂ ಫ್ರೆಂಡ್ಗಳು ಗಿಂಡುಗಳು ಎಲ್ಲರೂ ಅಂದ್ರೆ ಎಲ್ಲ ಒಟ್ಟಿಗೆ ಇದ್ದೀರಿ ಅಂದರೆ ಇಲ್ಲೊಂದು 1000 ಮನೆ ಇರ್ಬೋದು ಅಂದರೆ.
ಹಾಂ, ನಿಮ್ಮ ಕುಟುಂಬ ಎಲ್ಲ ಎಲ್ಲ ಒಟ್ಟಿಗೆ ಇದ್ದೀರಿ ಈಗ. ಎಷ್ಟು ಮನೆ ಐತಿ ಇಲ್ಲಿ? ಕರಳು ಹಿಂಡುವಂಥ ಸಾಕಷ್ಟು ಕಥೆಗಳಿದ್ದಾವೆ. ಇದು ಕೇವಲ ಒಂದು ದಾಸನವರ ಕತೆ ಮಾತ್ರ ಅಲ್ಲ. ಇದೇ ರೀತಿಯಾಗಿ ಸಾಕಷ್ಟು ಮಂದಿ ತಮ್ಮ ಮನೆ ಮಠ ಎಲ್ಲರನ್ನೂ ಕೂಡ, ಕೆಲವೊಂದಿಷ್ಟು ಜನ ತಮ್ಮ ಪ್ರೀತಿ ಪಾತ್ರರನ್ನು ಕೂಡ ಕಳ್ಕೊಂಡು ಇದೀಗ ಕಣ್ಣೀರಿನಲ್ಲಿ ಕೈ ತೊಳಿತಾ ಇರುವಂಥದ್ದು. ವಯನಾಡ್ನ ಚೂರಲ್ಮಲಾದಿಂದ ಕ್ಯಾಮರಾ ಪರ್ಸನ್ ಯೋಗೀಶ್ವರ ಜೊತೆ ಆಶಿಕ್ ಮುಲ್ಕಿ, News8.